Audio Jungle.
ಅಯ್ಯೋ, ಹಲೋ. ಹೌದು, ಮೊಬೈಲ್ ಇಲ್ಲಿ ಇಟ್ಟಿದ್ದೆ, ಗೊತ್ತೇ ಆಗ್ಲಿಲ್ಲ. ಹ್ಮ್, ಹೌದೌದು, ನಾನು ಬರ್ತೇನೆ, ನಾಳೆ ಬರ್ತೇನೆ. ಅಲ್ಲ, ಹ್ಮ್, ಆಯ್ತು ಆಯ್ತು ಆಯ್ತು. ಅಮ್ಮ ಇದ್ದಾರೆ ಒಳಗೆ. ಹ್ಮ್, ಎಲ್ಲಿ ಹೋಗ್ಲಿಲ್ಲ ಇವತ್ತು, ಮನೇಲಿ ಇದ್ದೇನೆ. ಅಲ್ಲ, ಮಾತಾಡಿ. ಹೌದೌದು. ಹ್ಮ್, ಹೌದೌದು. ಇಲ್ಲಪ್ಪ, ಹಾಗೆಲ್ಲ ಏನಿಲ್ಲ. ಹ್ಮ್, ಯಾರು ಹೇಳಿದ್ದು? ಹಾ, ಹೌದೌದು. ಹಾ, ಹಾಗೆಲ್ಲ ಏನಿಲ್ಲಪ್ಪ. ಹ್ಮ್ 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 ಸುಮ್ಮನೆ ರೀ, ಏನೆಲ್ಲ ಹೇಳ್ಬೇಡಿ. ಹ್ಮ್ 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 ಅಮ್ಮನಿಗೆ ಗೊತ್ತಾಗುದಿಲ್ಲ. ಹ್ಮ್.
ಯಾರ್ದ ಫೋನು? ಅಲ್ಲ, ನಿನ್ಗೆ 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 ಏನು ಕೆಲಸ ಇಲ್ಲ ಅಲ್ಲ ಒಳಗೆ?
ಏನಮ್ಮ?
ಯಾರ್ದು ಫೋನ್ ಅದು?
ಯಾರ್ದಿಲ್ಲಮ್ಮ.
ಮತ್ತೆ ಬಾರಿ ಮಾತನಾಡ್ತಿ ಆಗದಿಂದ.
ಈ ಇಲ್ಲಮ್ಮ, ಇಲ್ಲಮ್ಮ, ಅದು ನನ್ನ ಫ್ರೆಂಡ್.
ಇಲ್ಲಿ ಬಾ, ಇಲ್ಲಿ ಕೂತ್ಕೋ.
ಇಲ್ಲಮ್ಮ.
ನೋಡ್ಬೇಕು ನನ್ಗೆ ಯಾರ್ದು ಫೋನ್ ಅಂತ.
ಇಲ್ಲಮ್ಮ, ಯಾರ್ದಲ್ಲ ಇವರು.
ಆ? ಹಾ ಹಾ,
ಅದು ಏನು ಗೊತ್ತುಂಟಾ, ನನ್ನ ಫ್ರೆಂಡ್ ಫೋನ್ ಮಾಡ್ಲಿಕ್ಕೆ ಹೇಳಿದ್ಲು ನನಗೆ, ನಾ ಮಾಡ್ಲಿಲ್ಲಲ್ಲ.
ಇಲ್ಲಿ ಕೂತ್ಕೋ ಹಾಗಾದ್ರೆ, ಇಲ್ಲಿ ಕೂತ್ಕೋ. ಓಡ್ತಿ ಇಲ್ಲಿ.
ಹ್ಮ್. ಏನಮ್ಮ ನೀವು ಅದು ತೆಗೀರಿ, ಯಾಕೆ ಅದು?
ಅದು ತೆಗೀರಂದ್ರೆ ಅಲ್ಲಿ ಕೆಲಸ ಉಂಟು ನಿನ್ಗೆ.
ಏನಿಲ್ಲಮ್ಮ, ನಾನು ಯಾರಿಗೆ ಆಗ ಅವನು ಇಡೀ ದಿನ ಫೋನಲ್ಲಿ ಇರ್ತಾನೆ, ಆಗ ನಿಮಗೆ ಬೈಲಿಕ್ಕೆ ಆಗುದಿಲ್ವಾ?
ಅವನು ಅವನ ಕೆಲಸದಲ್ಲಿ ಫೋನಲ್ಲಿ ಇರ್ತಾನೆ.
ಒಂದು ನಿಮಿಷ ಅಮ್ಮ, ಬರ್ತೇನೆ.
ಏನು ಅಲ್ಲ, ಫೋನಲ್ಲಿ ಮಾತನಾಡ್ತೇವೆ. ಒಂದ್ ದಿವಸ ಅವಳು ಸಿಕ್ಕಿ ಬೀಳ್ತಾಳೆ, ಯಾರ ಹತ್ರ ಅಂತ ಮಾತನಾಡೋದೊಂದು ಗೊತ್ತಾಗ್ತದೆ. ಆ ಸುಳ್ಳು ಹೇಳ್ತಾಳೆ, ಇಷ್ಟು ಫೋನ್ ಮಾಡ್ತಾಳೆ ಆಗದಿಂದ, ಇಲ್ಲಿ ಸೋಫಾದಲ್ಲಿ ಕೂತ್ಕೊಂಡು ಮಲಗಿ ಎಲ್ಲ ಯಾರಿಗೆ ಗೊತ್ತಾಗುದಿಲ್ಲ ಅಂತವಾ? ಆ ಇವಳು ಎಣಿಸ್ತಾಳೆ ಗೊತ್ತಾಗುದಿಲ್ಲ, ಯಾರ ಹತ್ರ ಮಾತನಾಡಿದ್ರೆ ಏನಾಗುದಿಲ್ಲ ಅಂತ. ಆ, ಅಷ್ಟು ಕೆಲಸ ಉಂಟು ಅವಳಿಗೆ ಒಳಗೆ. ಆ
ಏನಮ್ಮ ಬರ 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 ಮಾಡ್ತೀರಿ ಅಮ್ಮ, ಸ್ವಲ್ಪ ತೂರಿಸಿ ಕೊಡಿ ಅಮ್ಮ, ಇಲ್ಲಿ ಎಲ್ಲ ತೂರಿಸ್ತದೆ.
ತೋರಿಸ್ತೇನೆ, ಒಂದು ಕೊಡ್ತೇನೆ, ತೋರಿಸ್.
हेलो। हाँ, अभी इधर है घर में। हाँ, बीच में आता है। कितना बजे आता? चार बजे। ठीक है ठीक है। हाँ, गाड़ी में आते हैं। हाँ, बाइक में। हाँ।
ಇವತ್ತು ಅವನಿಗೆ ಅಮ್ಮನಲ್ಲಿ ಹೇಳ್ಕೊಡ್ತೇನೆ, ಬಾರಿ ಬೀಚಲ್ಲಿ ಸಿಗು, ಅಲ್ಲಿ ಸಿಗು, ಇಲ್ಲಿ ಸಿಗು ಅಂತ. ಇದೆಲ್ಲ ಅಮ್ಮನಿಗೆ ಗೊತ್ತಾಗುದಿಲ್ಲ, ಇಲ್ಲೂ ಕಲಿಸ್ತೇನೆ. ಅಮ್ಮ, ಅಮ್ಮ.
ಏನ ಕರೀತೀಯಾ?
ಹೌದಮ್ಮ,
ಏನು?
ಬೇಗ ಬಾ, ಇಲ್ಲಿ ಬಾ, ಒಂದು ವಿಷಯ ಹೇಳಿಕೊಂಡು. ಅಮ್ಮ, ಇಡೀ ದಿನ ಫೋನಲ್ಲಿ ಹಿಂದಿಯಲ್ಲೇ ಮಾತಾಡ್ತಾ ಇರ್ತಾನೆ.
ಎಂತ?
ನಂಗೆ ಯಾಕೋ ಡೌಟು, ಅವನಿಗೇನು ಡೈ ಡೌ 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 ಉಂಟು.
ಹೌದಾ? ಅವ ಸಮ ಹಾಗೇನಾ?
ಹ್ಮ್ ಅವನಂದ್ರೆ ನಾನು ಹಾಗೇನಂತ ಅರ್ಥವಾ?
ಮತ್ತೆ ನೀನೆಂತ ಇದ್ದೆ ಫೋನಲ್ಲಿ?
ನಾನು ಹಾಗೆ ಮಾಡ್ ಇಲ್ಲಪ್ಪ, ಹಂಗೆ ಯಾಕೆ ಅದೆಲ್ಲ ವಿಷಯ, ನಾನು ಒಳ್ಳೆ ಹುಡುಗ.
ಅವ ಎಂತ ಹಿಂದಿ ಮಾತನಾಡ್ತಾನ?
ಹೌದಮ್ಮ, ನೀನ್ ಸುಮ್ಮನೆ ಇರು, ಮತ್ತೆ ಗೊತ್ತಾಗ್ತದೆ ಅವನು ಏನೆಲ್ಲ ಮಾಡ್ತಾನೆ ಅಂತ. ಬಾ ಇಲ್ಲಿ ಬಾ.
हेलो। हाँ, अभी घर में है। हाँ।
ಆ ಕಡೆ ನೋಡು ಮೊದ್ಲು.
हाँ, manglore आते हैं, बीच में पनम्बूर में। हाँ, ठीक है ठीक है, गाड़ी में आते हैं। हाँ, ओके ओके, ठीक है। हाँ।
ಯಾರ ಮಗ ಅದು ಫೋನು?
ಅದು ನನ್ನ ಫ್ರೆಂಡ್ ಅಮ್ಮ.
ಏನು ಹಿಂದಿಯಲ್ಲಿ ಆತೆ ಜಾತೆ ಬೀಚ್ ಬೇ?
ಅದು ಒಂದು ಕ್ಲಾಸ್ಮೇಟ್ ಹುಡುಗ.
ಎಂತ
ಹೇಳ, ಬಾಯಿ
ಹಾ,
ಎಂತ ಎಂತ ಕ್ಲಾಸ್ಮೇಟ್ ಹುಡುಗ?
ಬಿಟ್ಟು ಹೇಳು ಎಂತ ಅಂತ.
ಕ್ಲಾಸ್ಮೇಟ್ ಹುಡುಗ.
ಹಾ.
ನಿಮ್ಗೆ ಗೊತ್ತಿಲ್ಲ? ನೀವು ಯಾರ ನಿಮ್ದು ಹೇಳ್ಬೇಕಾ ನೀವು?
ಹೌದು, ಬೀಚಲ್ಲಿ ಬೀಚಲ್ಲಿ ಕರ್ಕೊಂಡು ಹೋಗ್ಬೇಕಾ ನನ್ನೀಗ?
ಆ, ಈಗ ಇಬ್ಬರದು ಸಹ ಅದೇಯಾ?
ಏ ಏನಮ್ಮ, ನಾನಲ್ಲ, ಅವನ ವಿಷಯ ಹೇಳುದು.
ಅವ ಹೇಳ್ತಾನೆ. ಆ?
ಹಾ, ನೀವು ನಮ್ಗೆ ದೂರ ಅಂತ ಆಗ್ತೀರಿ, ನೀವು ಕೂಡ ಮಾತನಾಡುದಿಲ್ಲ ರೂಮಲ್ಲಿ ಹೋಗಿ.
ಇಲ್ಲಪ್ಪ, ನಾನು ನನ್ನ
ಹಾ,
ಓಹೋ.
ಫ್ರೆಂಡ್ ಅಶ್ವಿನಿ, ನನ್ನ ಫ್ರೆಂಡ್ ಅಶ್ವಿನಿಯಲ್ಲಿ ಮಾತ್ರ ಮಾತಾಡುದು.
ಇಲ್ಲಪ್ಪ.
ನಿನ್ನ ತರ ನಿನ್ನ ತರ ಇಡೀ ದಿನ ಫೋನಲ್ಲೆಲ್ಲ ಇರುದಿಲ್ಲ.
ಹಾ, ನಾನು ನನ್ನ ಕ್ಲಾಸ್ಮೇಟ್ ಹತ್ರ ಮಾತಾಡುದು. ನೀವು ಇಡೀ ದಿನ ಕಾಲ್ ಮೇಲೆ ಇಟ್ಟು ಫೋನಲ್ಲಿ ಮಾತಾಡ್ತೀರಿ.
ಎಲ್ಲಿ ಮಾತಾಡಿದೆ ನಾನು?
ಹಾ, ನಾ ರೂಮಲ್ಲಿ ನಾನು ನೋಡಿದೆ.
ಕೂತ್ಕೊಳ್ಳಿ, ಕೂತ್ಕೊಂಡು ಮಾತಾಡು, ಕೂತ್ಕೊಂಡು ಮಾತಾಡು.
ಅಲ್ಲ ಮಕ್ಕಳೇ, ನಿಮ್ಮದು ಅವಸ್ಥೆ ಏನು ಇಬ್ಬರದು ಸಹ?
ಆ? ಏನಮ್ಮ ನೀನು, ನಾನೇನ್ ಮಾಡಿದೆ? ಇವನದ್ದು ನೋಡಿದೆಲ್ಲ, ಇವನ ಕರ್ಮ ಎಲ್ಲ. ಬಾರಿ.
ಅವನು ಹಿಂದಿ ಮಾತನಾಡ್ತಾನೆ.
ನಾನೇನಾದ್ರೂ ಒಂದು ಫೋನ್ ಮಾಡ್ಬೇಕಮ್ಮ, ತೆಗೀದೇ ಇಲ್ಲ ಫೋನು, ಇಡೀ ದಿನ ಫೋನಲ್ಲಿ ಇವನು.
ಅಲ್ಲ, ಅವನು ಹಿಂದಿ ಮಾತನಾಡ್ತಾನೆ, ನೀನು ಕನ್ನಡ ಮಾತನಾಡ್ತೀಯ ಅಲ್ಲ?
ನೀವು ಇಡೀ ರಾತ್ರಿ ನೋಡುವಾಗ ಫುಲ್ಲು ಫೋನ್, ಒಂದು ಫೋನ್ ಅನ್ನು ನೀವು ತೆಗೆದಿಲ್ಲ.
ಅಯ್ಯೋ ದೇವರೇ, ನನ್ನ ಮೊಬೈಲಲ್ಲಿ ಉಂಟು.
ಮೊಬೈಲ್ ದಿಕ್ಕೆಲ್ಲ ಕಮ್ಚಿತು.
ಏನ್ ಅಡಿಗೆ ಮಾಡಿದ್ರಿ ಅಮ್ಮ ಇವತ್ತು?
ಅಮ್ಮ ಇವತ್ತು ಏನು ಅಡುಗೆ ಮಾಡ್ಲಿಲ್ಲ.
ಯಾಕಮ್ಮ?
ನಾ ಮಾಡುದಿಲ್ಲ ಇವತ್ತು ಅಡುಗೆ. ನೀವು ಇಡೀ ದಿವಸ ಫೋನಲ್ಲಿ ಅಲ್ಲ, ನಾನು ಒಬ್ಬಳಲ್ಲಿ ಅಡುಗೆ ಮಾಡ್ಬೇಕಾ?
ಅಮ್ಮ, ನಂಗೆ ಕೈ ಕಾಲೆಲ್ಲ ಕಚ್ಚುತ್ತದೆ.
ಇಲ್ಲ, ನೀನು ಬರ್ಬೇಕು, ನನ್ಗೆ ಹೆಲ್ಪ್ ಮಾಡ್ಬೇಕು, ಆವಾಗ ಮಾತ್ರ ಅಡುಗೆ ಮಾಡ್ತೇನೆ ನಾನು.
ಇವತ್ತೊಂದು ದಿನ ನನ್ನನ್ನು ಕರಿಬೇಡಿ ಅಮ್ಮ, ನನಗೆ ಸುಸ್ತಾಗ್ತದೆ.
ಹಾಗೆ ನಾನು ಸಹ ಮಾಡುದಿಲ್ಲ, ಹಸಿವೆ ಆಗುವಾಗ ಬರ್ಬೇಕು ನೀವು. ಏನು ಇವತ್ತು ಅಡುಗೆ ಮಾಡುದಿಲ್ಲ ಅಂತ ಅವರಿಗೆ ಹೇಳಿದೆ ನಾನು.
ಅಮ್ಮ, ಊಟ ರೆಡಿ ಆಯ್ತಾ?
ಇವತ್ತು ನಿನಗೆ ಮತ್ತೆ ಅಮ್ಮನಿಗೆ ಅಡಿಗೆ ಅಂತೆ.
ನಿಮ್ಗೆ ಮಾಡ್ಲಿಕ್ಕೆ ಯಾವಾಗ ಡೈಲಿ ನೋಡಿದ್ರೆ ಫೋನಲ್ಲಿ ಮಾತನಾಡುದು, ರೂಮಲ್ಲಿ
ಫೋನಲ್ಲಿ
ನೋಡಮ್ಮ, ನೀನು ಸುಮ್ಮನೆ.
ಕಾಲ್ ಮೇಲೆ ಇಟ್ಟು.
ನನಗೆ.
ಹಾ, ಎಲ್ಲ ಮಾತನಾಡೋದು, ಮತ್ತೆ ನೋಡಮ್ಮ ಅಂತ ಹೇಳ್ತೀರಿ.
ಕಾಲೆಲ್ಲ ನೋವು ನನಗೆ ಆಗುದಿಲ್ಲ, ನಿಲ್ಲಿಕ್ಕೆ ಎಲ್ಲ ಕಿಚನಲ್ಲಿ ತುಂಬಾ ಹೊತ್ತು.
ಅಮ್ಮ, ನೀವು ಮಶ್ರೂಮ್ ಎಲ್ಲ ಮಾಡ್ತೀರಲ್ಲ, ಅದು ತುಂಬಾ ಒಳ್ಳೇದಲ್ಲ.
ಅಲ್ಲಿ ಬಾ ಬಾ ನನ್ನೊಟ್ಟಿಗೆ ಹೆಲ್ಪ್ ಮಾಡ್ತೀನಿ.
ಹೋಗಿ ಹೋಗಿ ಅಲ್ಲಿ ಸ್ವಲ್ಪ ಮಾಡಿ.
ಇವತ್ತು ನೀನು ಹೋಗು, ನಾಳೆ ನಾನು ಹೋಗ್ತೇನೆ.
ಹಾ, ನೀವು ಯಾಕೆ ಅಲ್ಲಿ ಹೋಗುದಿಲ್ಲ ಗೊತ್ತುಂಟು, ಈಗ ಕಾಲ್ ಬರ್ತದೆ ಅದಕ್ಕೆ.
ಇಲ್ಲವ, ಹಾಗೆಲ್ಲ ಏನಿಲ್ಲ.
ಹಾ ಹಾ ಕೊಡಿ, ನೋಡ್ತೇನೆ ಯಾರಂತ, ಯಾವ ಹುಡುಗ ಅಂತ.
ಮೊಬೈಲ್ ನೀನು ಹಿಡ್ಕೋ ಹಾಗಾದ್ರೆ. ನೀನು ಕೂತ್ಕೋ, ನಾನು ಹೋಗುದಿಲ್ಲ ಆ ಕಡೆ ಹೋಗು. ಅಮ್ಮನಿಗೇನು ಒಂದು ಅಡಿಗೆ ಮಾಡ್ಲಿಕ್ಕೆ ಇಷ್ಟು ಜನ ಬೇಕಾ? ಒಬ್ರಿಗೆ ಮಾಡ್ಲಿಕ್ಕೆ ಆಗುದಿಲ್ಲ ಅವರಿಗೆ. ನಾನು
ಹೋಗಿ ಹೋಗಿ ಅಲ್ಲಿ ಮಶ್ರೂಮ್ ನಿಮ್ಮ ಫೇವ್ರೇಟ್ ಅಲ್ಲ, ಹೋಗಿ ಮಾಡಿ.
ನೀನು ಬೀಚಿಗೆ ಹೋಗ್ತೀಯ ಅಂತೆಲ್ಲ ಯಾರ ಹತ್ರ ಹೋಗುದಂತ ಹೇಳ್ತೀಯ ನನಗೆ?
ಅದು ನನ್ನ ಫ್ರೆಂಡ್, ಕ್ಲಾಸ್ಮೇಟ್.
ನಾನು ಅಮ್ಮನ ಹತ್ರ ಹೇಳುದಿಲ್ಲ, ಸತ್ಯ, ಪ್ರಾಮಿಸ್.
ಇಲ್ಲ ಇಲ್ಲ ಇಲ್ಲ, ನಿಮ್ಮದು ಯಾರಂತ ನಂಗೆ ಹೇಳ್ಬೇಕು, ಮತ್ತೆ ನಂದು ಹೇಳ್ತೇನೆ.
ಎಂತ ನನ್ನದು ಯಾರು? ಅಶ್ವಿನಿಯಲ್ಲಿ ಮಾತಾಡಿದ್ದು ಇಬಿ ನನಗೆ ಹಾಗೆಲ್ಲ ಇಲ್ಲ, ನನಗೆ ಹಾಗೆಲ್ಲ ಇಲ್ಲಪ್ಪ, ನಂಗೆ ಬಾಯ್ ಫ್ರೆಂಡ್ ಇದೆಲ್ಲ ಹುಚ್ಚಿಲ್ಲ.
ಅಶ್ವಿನಿ ಅಲ್ಲ, ನೀವು ಆ, ನೀವೆಲ್ಲ ಸುಮ್ಮನೆ ಕೂರಿ, ನಂಗೆ ನಾಟಕ ಮಾಡಬೇಡಿ. ಹಾ, ಅಲ್ಲಿ ರೂಮಲ್ಲಿ ನೋಡುವಾಗ ಅಲ್ಲಿ ಹೀಗೆ ಮಾತಾಡ್ತೀರಿ, ನಾನು ಒಮ್ಮೆ ಅಲ್ಲಿ ಒಳಗೆ ಬರುವಾಗ ಆ ಕಡೆ ಓಡಿ ಆಯಿತು.
ಅದು ಇದು ಒಳ್ಳೆ ಕಥೆ ಆಯ್ತು. ಹ್ಮ್, ಫೋನಲ್ಲಿ ಮಾತಾಡೋದೆಲ್ಲ ಬಾಯ್ ಫ್ರೆಂಡ್, ಹೌದು.
ಹಾ ನೋಡಿ, ಮೆಸೇಜ್ ಮಾಡೋದು ನೋಡಿ,
ಇಲ್ಲಪ್ಪ, ನಾನೇನ್ ಮಾಡಿದೆ?
ಅಮ್ಮನಿಗೆ ಹೇಳ್ತೇನೆ ಮೆಸೇಜ್ ಮಾಡುದು ಅಂತ.
ಹಾಗೇನಿಲ್ಲ. ಈ ನೀನು ಇಲ್ಲಿ ಬೀಚಿಗೆಲ್ಲ ಬರ್ಲಿಕ್ಕೆ ಅಂತ ಹೇಳಿದೆಲ್ಲ, ಅದು ಎಂತ?
ಹಾ,
ಯಾರು?
ಅದು ಸ್ವಲ್ಪ ಫ್ರೆಂಡ್ ಸಿಗ್ತಾನೆ ಅಂತ.
ಹೌದಾ?
ಹೌದು.
ಸುಳ್ಳು ಸುಳ್ಳು ಹೇಳ್ಬೇಡ.
ಇಲ್ಲಪ್ಪ, ನಾನು ನಿಮ್ಮ ಹತ್ರ ಯಾಕೆ ಸುಳ್ಳು ಹೇಳ್ಬೇಕು?
ನಾನು ಅಮ್ಮನ ಹತ್ರ ಹೇಳುದಿಲ್ಲ.
ಇಲ್ಲಪ್ಪ, ನಾನು ಯಾರ ಹತ್ರ, ಹುಡುಗಿ ಫೋಟೋ ಯಾರಿಲ್ಲ.
ಹುಡುಗಿ ಫೋಟೋ ಇದ್ರೆ ತೋರಿಸು. ಹ್ಮ್, ನೀನು ಹೆಲ್ಪ್ ಮಾಡು ಹೋಗು ಅಮ್ಮನಿಗೆ.
ನೀವು ಮಾಡಿ ಹೋಗಿ. ಇವತ್ತು ಮಶ್ರೂಮ್ ಮತ್ತೆ ಚಿಕನ್ ತಂದಿದ್ದೇನೆ, ಅಲ್ಲಿ ಸ್ವಲ್ಪ ಇದು ಮಜಾ ಕಾಣ್ತದೆ.
ನನಗೆ ತುಂಬಾ ತಲೆನೋವು.
ತಲೆನೋವು, ಮಾತಾಡಿ ಮಾತಾಡಿ ತಲೆನೋವು.
ಹ್ಮ್. ಅಲ್ಲ, ಅಮ್ಮನಿಗೆ ಒಬ್ಬರಿಗೆ ಮಾಡ್ಲಿಕ್ಕೆ ಆಗುದಿಲ್ಲ, ಯಾಕೆ ಸುಮ್ಮನೆ ತಲೆ ತಿಂತಾರೆ ಇಡೀ ದಿನ? ನನಗೆ ಇವತ್ತು ಏನಿಲ್ಲದ್ರೂ ಪರವಾಗಿಲ್ಲ, ಮೊಟ್ಟೆ ಆಮ್ಲೆಟ್ ಮಾಡಿ ಊಟ ಮಾಡ್ತೇನೆ.
ಬೇಗ ಹೋಗಿ ಮಾಡಿ.
ಹಲೋ,
ಬಂತು, ಪುನಃ ಸ್ಟಾರ್ಟ್ ಆಯಿತು.
ಸೊ ಅದು ಕಟ್ಟಾಯ್ತು, ಇಲ್ಲಿ ರೇಂಜ್ ಕೂಡ ಸಿಗುದಿಲ್ಲ ಅಂತ.
ಒಳ್ಳೆ ಆಯ್ತು, ರೇಂಜೇ ಸಿಕ್ಕಬಾರ್ದು ನಿಮ್ಮ ಮೊಬೈಲಿಗೆ.
ಎಂತ ಒಂದು ಕಷ್ಟ. ನಾನೊಂದು ಐದು ನಿಮಿಷ ಬಿಟ್ಟು ಬರ್ತೇನೆ, ನೀನು ಹೋಗಿ ಹೆಲ್ಪ್ ಮಾಡಿಲ್ಲ. ಅಮ್ಮ ಬಂದು ಮತ್ತೆ ಮೊಬೈಲ್ ತಗೊಂಡು ಹೋಗ್ತಾರೆ ಮತ್ತೆ ಸ್ವಲ್ಪ.
ಮೊಬೈಲ್ ಕೊಂಡೋಗ್ಬೇಕು. ನೋಡಿ, ಮೆಸೇಜ್ ಮಾಡೋದು, ಹಾ ನೋಡೋದು ಮಾತ್ರ.
ಇಲ್ಲಪ್ಪ, ನಾನು ನೋಡಿಲ್ಲ.
ಅದ್ಯಾರು ಹುಡುಗ? ಈಗ ಅಮ್ಮನಿಗೆ ಹೇಳ್ತೇನೆ ಆಯ್ತಾ?
ಇದು ಹುಡುಗವ, ನಾಯಿ ಮರಿ ಅಲ್ವಾ? ಏ ಹುಡುಗ ಹುಡುಗ ಅಂತ ಹುಡುಗವ. ನನಗಂತ ಅಭ್ಯಾಸ ಇಲ್ಲಪ್ಪ, ನನ್ನ ಫ್ರೆಂಡ್ಸ್ ಅವ್ರ ಹತ್ರ ಕೇಳು.
ಹೌದಾ?
ಈಗ ಅಮ್ಮ ಬಂದು ಮೊಬೈಲ್ ತಗೊಂಡು ಹೋಗುದಂತ ಆಯ್ತಾ?
ಅಲ್ಲ, ನಿಮ್ಗೆ ಇಬ್ಬರಿಗೆ ಸಹ ನಾನು
ಏನಮ್ಮ ಏನಮ್ಮ
ಏನಮ್ಮ
ಮೊಬೈಲ್ ಕೊಡಿರಿ, ನಿಮ್ಗೆ ಕಲಿಸ್ತೇನೆ ಬುದ್ಧಿ.
ಬೇಕಾ ನಿಮ್ಗೆ? ನಂಗೆ ಗೊತ್ತಿಲ್ಲ, ನನ್ನ ಮೊಬೈಲ್ ಹೋಯ್ತು ನಿಮ್ಮ ಇದರಲ್ಲಿ.
ಈಗೆಂತ ಮಾಡುದು?
ಹಾ, ಈಗ ಭಜನೆ ಮಾಡುದು.
ಎಲ್ಲ ನಿನ್ನಿಂದ ಆದದ್ದು. ನೀನ್ ಇಡೀ ದಿನ
ಆ, ನೀವು ಒಂದು ಇರ್ತೀರಲ್ಲ,
ನಿಂಗೆ ಒಂದೊಂದು ದಿನ ಹೆಲ್ಪ್ ಮಾಡ್ಲಿಕ್ಕೆ ಆಗುದಿಲ್ಲ. ಹುಡುಗಿಯರೇ ಹೋಗಿ ಕಿಚನ್ ಅಲ್ಲಿ ಕೆಲಸ.
ಹೋಗ್ಬೋದಲ್ಲ ನಿಮ್ಗೆ? ಹೋಗಿ ಅಲ್ಲಿ ಕಿಚನ್ ಅಲ್ಲಿ ನಿಮ್ಗೆ ಮಾಡ್ಬೋದಲ್ಲ, ಹೆಂಗಸರಲ್ಲ ನೀವೆಲ್ಲ?
ಹೆಂಗಸೇನಲ್ಲ ನೀನು, ಗಂಡಸು. ನೀನು ಹೋಗಿ ಮಾಡು.
ಹೋಗು. ಹಾ,
ನನಗೆ ಊಟನೂ ಬೇಡ, ಏನು ಬೇಡ, ನಂಗೆ ಇವತ್ತು ಮೊಬೈಲ್ ಸಿಗದಿದ್ರೆ
ಹೋಗಿ ಅಲ್ಲಿ ಮಲಗಿ ರೂಮಲ್ಲಿ.
ಇವತ್ತು ನಾ ಅಮ್ಮನಿಗೆ ಬುದ್ಧಿ ಕಲಿಸ್ತೇನೆ, ನನ್ನ ಮೊಬೈಲ್ ಕೊಡಲಿಲ್ಲ.
ಹೋದ್ಲು ಅಮ್ಮ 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 ಅಂತ.
ಬೇಕಾದ್ರೆ ಹೋಗಿ ಕೆಲಸ ಮಾಡಿ, ನಾನು ಇವತ್ತು ಏನು ಮಾಡುದಿಲ್ಲ. ನನ್ನ ಮೊಬೈಲ್ ಸಿಗುವವರೆಗೆ ನಾನು ಏನು ಮಾಡುದು?
ಅಲ್ಲಿ ಅಮ್ಮ ಕರಿತಿದ್ದಾರೆ ಅಡಿಗೆ ಮಾಡ್ಲಿಕ್ಕೆ, ಹೋಗಿ. ಇಲ್ಲಿ ಎಂತ ಮಲಗಿದ್ದೀರಿ?
ನನಗೆ ನನ್ನ ಮೊಬೈಲ್ ಬೇಕು.
ಹೋಗಿ ಹೋಗಿ ಹೋಗಿ. ಹಾ,
ನನಗೆ ನನ್ನ ಮೊಬೈಲ್ ಬೇಕು. ನನಗೆ
ಮೊಬೈಲ್ ಇಲ್ಲ.
ನನಗೆ ಕಾಲೆಲ್ಲ ಬರ್ತದೆಯಾ? ನೀನು ಎಂತ ಐದು ನಿಮಿಷ ಕೊಡ್ಲಿಕ್ಕೆ ಹೇಳು, ಎಲ್ಲ ನಾನು ವ್ಯವಸ್ಥೆ ಮಾಡಿ ಮತ್ತೆ ಕೊಡ್ತೇನೆ ಮೊಬೈಲ್.
ನಂಗೆ ಗೊತ್ತಿಲ್ಲ, ನಾನು ನಂದು ಮೊಬೈಲ್ ಕೇಳಿ ಕೊಡ್ಬೇಕು, ನಂಗೆ ಗೊತ್ತಿಲ್ಲ. ನಾನು ಹೋಗುದು ಈಗ ಬೀಚಿಗೆ, ಟೈಮ್ ಆಯ್ತು.
ಒಂದು ಕೆಲಸ ಮಾಡುವ, ನಾವು ಕಿಚನಲ್ಲಿ ಎಲ್ಲ ಹುಡುಕು ಎಲ್ಲಿ ಇಟ್ಟಿದ್ದಾರೆ ಅಂತ. ಬಾ ಬಾ.
ಅಲ್ಲ, ನಂಗೆ ಟೈಮ್ ಆಯ್ತು, ನಂಗೆ ಬೀಚಿಗೆ ಹೋಗ್ಬೇಕು.
ನೀನು ಬೀಚಿಗೆ ಹೋಗು ಇಲ್ಲ ಕಾಡಿಗೆ ಹೋಗು, ಮೊಬೈಲ್ ಫಸ್ಟ್ ತಗೊಂಡು ಹೋಗು.
ಹಸಿವಾಗ ಬರಲಿ ಒಳಗೆ ನೋಡುವ. ಒಂದು ಕೆಲಸ ಇಲ್ಲ, ಒಂದು ಮಾಡ್ಲಿಕ್ಕೆ ಆಗುದಿಲ್ಲ ಅವರಿಗೆ. ಇನ್ನು ಹಸಿವೆ ಆಗ್ತದೆ ಅಂತ ಬರ್ತಾರೆ. ಹಾ, ಈಗ ಕಲಿಸ್ತೇನೆ ಅವರಿಗೆ.
ಅಮ್ಮ ಮೊಬೈಲ್ ಇದ್ರೊಳಗೆ ಎಲ್ಲಿಯೋ ಅಡಗಿಸಿಟ್ಟಿದ್ದಾಳೆ, ನಮಗೆ ನೋಡು. ಭಾರಿ ಜೋರಿದ್ದಾನಮ್ಮ. ಮೇಲೆ ಉಂಟ, ಮೇಲೆ ಉಂಟ ನೋಡು, ಅಲ್ಲಿ ಮೇಲೆ ಮೇಲೆ ಉಂಟ ನೋಡು.
ಇಲ್ಲ ಇಲ್ಲ,
ಇಲ್ಲಲ್ಲ, ಇಲ್ಲಿಯ ಪಾತ್ರೆ ಅಡಿಯಲ್ಲಿ ಬಾಕ್ಸ್ ಒಳಗೆಲ್ಲ ಹಾಕಿಡ್ತಾಳೆ. ಸಿಕ್ಕಿದೆ?
ಇಲ್ಲಿ ಸಹ ಇಲ್ಲ.
ಏ ಇಲ್ಲಿ ಮೊಬೈಲ್ ಇಟ್ಟಿದ್ದಾರೆ ನೋಡಿ.
ಹ, ಇಲ್ಲಿ ಸಿಕ್ತು.
ಭಾರಿ ಒಳ್ಳೇದಾಯ್ತು. ಹ್ಮ್
ಇನ್ನು ಬೇಯಿಸ್ಬೋದಲ್ಲ ನಿಮಗೆ?
ಎಂತ ಕರ್ಮನ ಪುಂಡಿ ಬೇಯಿಸಿದ. ಬೇಗ ಕೊಂಡೋಗು, ಇಲ್ಲ ಮತ್ತೆ ಸಿಗುದಿಲ್ಲ ಮೊಬೈಲ್.
ಈಗ ಊಟ ರೆಡಿ ಮಾಡಿದ್ದಾರೇನಾ?
ಹಲೋ, ಒಂದು ಅರ್ಧ ಗಂಟೆ ಫೋನೇ ಮಾಡಬೇಡಿ ಆಯ್ತಾ? ಅಮ್ಮ ಮೊಬೈಲ್ ತೆಗೆದಿಟ್ಟಿದ್ರು, ಇನ್ನು ಮತ್ತೆ ಕಿರಿಕಿರಿ ಮಾಡ್ತಾರೆ. ಹ್ಮ್ ಸರಿ. ಅಮ್ಮ ಏನ್ ಮಾಡಿದಿರಿ ಅಮ್ಮ? ಆ ಅಡಿಗೆ ರೆಡಿ ಆಗಿದೆ.
ರೆಡಿ ಮಾಡಿಟ್ಟಿದ್ದಾಳೆ ನಿಮ್ಗೆ ಈಗ ಅಡಿಗೆ.
ಊಟ ಕೊಡಿ ಅಮ್ಮ, ಹಸಿವೆ ಆಗ್ತದೆ.
ಹಾ, ಈಗ ಹಸಿವೆ ಆಗ್ತದೆ. ಆಗ ನಾನು ಕರೆಯುವಾಗ ಎಂತ ಹೇಳಿದ್ದು? ಬ
ನೀ- ನೀನು ಬಾರ, ಚಪಾತಿ ಉಂಟು. ಚಪಾತಿ ಮತ್ತೆ ಪನ್ನೀರ್ ಮಾಡಿದಾಳೆ ಅಮ್ಮ.
ಮಶ್ರೂಮ್ ಮಾಡಿದ್ದೇನೆ.
ಅಮ್ಮ, ಊಟ ರೆಡಿಯಾ?
ಹೌದು, ಚಪಾತಿ ಮಾಡಿದ್ದೇನೆ, ಮಶ್ರೂಮ್ ಮಾಡಿದ್ದೇನೆ.
ಹಾ ಊಟ ರೆಡಿ, ಬಾ ಊಟ ಮಾಡು.
ಹೌದಾ?
ಹೌದು, ಮತ್ತೆ ಮೊಟ್ಟೆ ಸಾರು ಮಾಡಿದೆ.
ಹಾ,
ಹ್ಮ್
ಸಾಕಲ್ಲ ನಿಮ್ಗೆ? ಇಷ್ಟ ಅಲ್ಲ ಅದು?
ಸಾಕು ಸಾಕು,
ಹಾ, ಊಟ ಮಾಡಿ.
ನೀನು ಊಟ ಮಾಡು.
ಅಮ್ಮ ಸಾರಿ, ಇಲ್ಲಮ್ಮ, ಅದು ಮೊಬೈಲ್ ರೂಮಲ್ಲಿ ಇಟ್ಟು ಬರ್ತೇನಮ್ಮ.
ಅಲ್ಲ, ಈಗ ಇಬ್ಬರಿಗೆ ಮೊಬೈಲ್ ಸಿಕ್ಕಿತಾ?